ಎಲ್ಲ ನನ್ನ ತಂದೆ ತಾಯಂದಿಗೂ ಈ ಪುಟ್ಟ ಕಲಾವಿದನ ದೊಡ್ಡ ನಮಸ್ಕಾರ. ಕುಲಕರ್ಣಿ, ಏ ಕುಲಕರ್ಣಿ, ಇದ್ಯಾವುದೋ ನಲ್ಲೂರಿನ ನಲ್ಲೆ, ಯಾವ ನಲ್ಲನಿಗೋಸ್ಕರ ತಲೆ ಮೇಲೆ ಬುತ್ತಿ ಗಂಟು ಹೊತ್ಕೊಂಡು ದಾರ್ಯಾಗ ನಿಂತಾಳೋ ಕುಲಕರ್ಣಿ?
ಯಪ್ಪ ತಡ್ಯಾರ, ಯಪ್ಪ ತಡ್ಯಾರ, ನಿಮ್ಮ ಸಹೋದರಿ ತಾರೀಕಿ. ಯಪ್ಪ ತಡ್ಯಾರ, ಈ ಸುತ್ತಳ್ಯಾಗ ಹುಡುಕ್ಯಾಡ್ತವ್ರಿ ಅಂತ ಮಸ್ತ್ ಮಾಡಿ ಎಲ್ಲಿ ಸಿಗುದಿಲ್ಲ ಯಪ್ಪ. ಹಂಗ ಇದ ಒನ್ ನಂಬರ್ ಮಾಲ್ ಮತ್ತ ಇದು ಪಕ್ಕ ಪಕ್ಕ ಜವಾರಿ ಮಾಲ್ ಐತು ಯಪ್ಪ.
ಕುಲಕರ್ಣಿ, ಹಾಗಾದ್ರೆ ಹಾಕೋಣವೇ ಇವಳಿಗೆ ದಂತದ ಗೊಂಬೆಯಂತ ಇರುವ ಇವಳ ದೇಹಕ್ಕೆ ಕಾಮದ ಗಾಳ. ಈ ಪ್ರಶಾಂತವಾದ ದಟ್ಟ ಹಸಿರು ಕಾಡಿನ ಮಧ್ಯೆ ರೋಡಲ್ಲಿ ಒಬ್ರೇ ತಲೆ ಮೇಲೆ ಬುತ್ತಿ ಗಂಟು ಹೊತ್ಕೊಂಡು ನಿಂತಿರುವಿರಲ್ಲ, ನಿಮ್ದು ಇದೇ ಊರ?
ಹೌದ್ರಿ, ನಂದು ಇದೇ ಊರು.
ತಂಗಿ, ನಾ ನಿನ್ನ ಊರಾಗ ಎಲ್ಲೂ ನೋಡಿಲ್ಲವ. ಯಾಕಂದ್ರ ನಾ ಅಡ್ಡಾಡು ಸಂದಿ ಗೊಂದಿ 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 ಒಂದು ಉಳಿದಿಲ್ಲ ಯವ್ವ. ನೀ ಏನ್ ನಮ್ಮ ಬಾಳ ಮುತ್ತನ ಮೊಮ್ಮಗಳು, ಏನ್ ನಮ್ಮ ಶಂಕರ ಮುತ್ತನ ಮೊಮ್ಮಗಳು, ಮತ್ ಈ ಊರಾಗ ಯಾರ ಮನಿ ಹೆಣ್ಮಗಳು ನೀನು?
ಈ ಊರಾಗ ಪ್ರಗತಿಪರಿ ರೈತನಾದ ಶಂಕರ್ನ ಧರ್ಮಪತ್ನಿ ನಾನು.
ಓಹೋ, ಅಂದರೆ ಈ ಬಣ್ಣದ ಚಿಟ್ಟೆ ನನ್ನ ಬದ್ಧ ವೈರಿ ಸತಿ. ಇದೇ ಒಳ್ಳೆ ಸಮಯ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು.
ಅಂದ ಹಾಗೆ ತಾವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಈ ತಾಲೂಕಿನ MLA, ಹೆಸರು ಸೂರ್ಯಕಾಂತ್ ಅಂತ. ಅಂದ ಹಾಗೆ ನಿಮ್ಮ ಹೆಸರೇನು?
ನನ್ನ ಹೆಸರು ರೇಖಾ ಅಂತ.
ರೇಖಾ, ವಾರೆ ಮೇರೆ ಲಡ್ಕಿ, ಬ್ಯೂಟಿಫುಲ್. ನಿನ್ನ ಅಂದ ಚಂದ ತಕ್ಕಂತೆ ನಿನ್ನ ತವರ ಮನೆಯವರು ನಿನ್ನ ನಾಮಕರಣ ಮಾಡಿದ್ದಾರೆ. ತುಂಬಿ ತುಳುಕುತ್ತಿರುವ ನಿನ್ನ ಯೌವನದ ಮೈಕಾಂತಿಯನ್ನು ಮುಟ್ಟಿ ಮುದ್ದಾಡಬೇಕೆನ್ನುವ ನನ್ನ ಆಸೆ. ನೀನುಟ್ಟ ಸೀರೆಯನ್ನು ಕಳಸಿ ಶಿಲಾಬಾಲೆ ತರ ಮಾಡಿ ನಿನ್ನ ಸೀಲ ಕೆಡಿಸಬೇಕೆಂದು ಬಿಸಿಲು ಕುದುರೆಯಂತೆ ಓಡೋಡಿ ಬಂದಿರುವ ಚೆಲುವೆ.
ನೋಡಿ, ನೀವು ಬಿಸಿಲು ಕುದುರೆ ಆದ್ರೇನು, ಮದಗೇರದ ಗೋಜೇಂದ್ರ ಆದ್ರೇನು, ಸುಮ್ಮನೆ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ನಾನು ಹೆಣ್ಣು ಎಂಬುದನ್ನು ಮರೆತು ನಿಮ್ಮ ಪಾಲಿಗೆ ರಾಕ್ಷಸಿ ಆಗ್ಬೇಕಾಗುತ್ತೆ ನಾನು.
ರಾಕ್ಷಸಿ! ಎಳುಕಿ ನಿನ್ನ ಇಷ್ಟ ಮಾಡ ತುಮ್ಸೆ ಪ್ಯಾರ್ ಕರ್ತಾ ಹೋ. నువ్వంటే చాలా ఇష్టం. ಹೀಗಂದ್ರೆ ಏನ ತಿಳ್ಕೊಂಡಿಯಾ? ನಿನ್ನ ಪ್ರೀತಿ ಮಾಡಕತ್ತೇನಿ. ನಿನ್ನಂತ ಮುದ್ದಾದ ಮಲ್ಲಿಗೆ ಹೂವಿನಂತ ಇರುವ ನಿನ್ನ ಮಕರಂದವನ್ನು ದುಂಬಿಯಾಗಿ ಸವಿದ ಮೇಲೆನೆ ದಾರಿ ಬಿಡೋದು ರೇಖಾ.
ಬಾಯಿ ಮುಚ್ಚೋ ಮರ್ಕಟ, ನೀನು ಮಾಡುತ್ತಿರುವ ಈ ಕೆಟ್ಟ ಕೆಲಸ ನೋಡಿದ್ರೆ ನಿನಗೇನ್ ಹೇಳ್ಬೇಕು ನನಗೊಂದು ತಿಳಿಯಬಲ್ದು.
ತಿಳಿಯಬಲ್ಲದು ರೇಖಾ. ನಾನ್ ನೋಡಕ್ ಮಾತ್ರ ವಿಲನ್ ಕಣೆ, ನನ್ ಜೊತೆ ಪಳಗ್ ನೋಡು, ಪಕ್ಕಾ ಹೀರೋನೇ. ಏ ಹುಚ್ಚಿ, ನರಿ ಎಷ್ಟೇ ಜಾಣತನವಿದ್ರೂ ಹುಲಿಯಂತೆ ಧೈರ್ಯ ಬರಲು ಸಾಧ್ಯವಿಲ್ಲ. ಕತ್ತೆ ಎಷ್ಟೇ ಭಾರ ಹೊತ್ತರು ಕುದುರೆ ಆಗಲು ಸಾಧ್ಯವಿಲ್ಲ.
ಹೌದು.
ಆದ್ರಂತೆ ನಿನ್ನ ಹತ್ರ ಎಷ್ಟೇ ಶಕ್ತಿ ಯುಕ್ತಿ ಇದ್ರು ನನ್ನಂತ ಬಲವಾದ ಗಂಡಸಾಗಲು ಸಾಧ್ಯವಿಲ್ಲ.
ಏ ದುಡ್ಡಿನ ದೊರೆ, ನೋಡು, ಹೆಣ್ಣು ಮನಸ್ಸು ಮಾಡಿದ್ದೇ ಆದ್ರೆ ಹುಟ್ಟಿರುವ ಸೀರೆಯನ್ನು ಗಂಡು ಗಚ್ಚಿ ಹಾಕಿ, ಕಟ್ಟಿರುವ ಜಡೆಯನ್ನೇ ಬಿಚ್ಚಿ, ರಾಕ್ಷಸಿ ಅವತಾರವನ್ನು ತಾಳಿ ನಿಮ್ಮಂತ ಸಾವಿರಾರು ಬಂಡರ ರಕ್ತವನ್ನೇ ಕುಡಿಬಲ್ಲಳು ನಾನು. ಸುಮ್ಮನೆ ಹೋಗಲು ದಾರಿ ಬಿಟ್ರೆ ಸರಿ, ನಾನೀಗ ಹೊರತು ಹೋಗ್ಬೇಕು.
ನಿಂತ್ಕೊಳ್ಳೆ ಪ್ರಗತಿಪರ ರೈತನ ಹೆಂಡತಿಯೇ. ಈ ಸಾವಿರ ಹಳ್ಳಿ ನಾಯಕನ ಮಾತು ಧಿಕ್ಕರಿಸಿ ಒಂದ್ ಹೆಜ್ಜೆ ಮುಂದಿಟ್ರೆ ನಿನ್ನ ಶೀಲದ ಜೊತೆಗೆ ನಿನ್ನ ಪ್ರಾಣನು ಯಮನ ಸನ್ನಿಧಿಗೆ ಸೇರಿಸಬೇಕಾಗಿತ್ತು.
ಗೋವಿಂದ
ಅರ್ಥಕೊಂಡು ಹೆಜ್ಜೆ ಇಡು ಮುಂದೆ.
ಗೋವಿಂದ ಗೋವಿಂದ.
ಏ ಭಂಡ ರಾಜಕಾರಣಿ, ನನ್ನ ಪ್ರಾಣಕ್ಕೆ ಅಂಜಿ ನಿನ್ನಂತ ಕಾಮದ ನಾಯಿಗೆ ಶರಣ ಹಾಸಿ ಈ ನನ್ನ ದೇಹವನ್ನ ಅಪವಿತ್ರ ಮಾಡಿಕೊಳ್ಳುವ ಹೆಣ್ಣು ನಾನಲ್ಲ, ನಾನು ಗರತಿ. ಈ ಗರತಿಯ ಮೈ ಮುಟ್ಟಿದ್ದೆ ಸುಟ್ಟು ಬೂದಿ ಹೋಗ್ತೀಯೋ ಬೂದಿ ಹೋಗ್ತೀರೋ.
ಗರತಿ, ನಿನ್ನಂತ ಬಂಡ ಗರತಿರ ಪುರಾಣ ಒಂದೇ ಎರಡೇ. ಮದುವೆ ಮುಂಚೆನೆ ಕಬ್ಬಿಣ ಚೆಲ್ಯಾಗ, ಹಳ್ಳದ ದಂಡ್ಯಾಗ, ಗುಟ್ಟದ ಕಣಿವ್ಯಾಗ ಹತ್ತಾರು ಗಂಡಸರಿಗೆ ಸೆರಗಾಸಿ ಮದುವೆ ಮುಂಚೆನೆ ಅಬಾಸೆ ಮಾಡಿಸ್ಕೊಂಡು ಊರಿನ ಜನ ಎಲ್ಲ ಚೀತು ಅಂತ ಉಗಿದ ಮ್ಯಾಗ ಮತ್ತವನ ಮದುವೆಯಾಗಿ ಅವನಿಗೆ ನಾಯಿ ಮುಟ್ಟಿದ ಎಂಜಲವನ್ನು ಉಣಬಡಿಸಿದ ಬಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಗರತಿರ ಸಮಾಜದಲ್ಲೇ. ತಾಳಿ ಕಟ್ಟಿದ ಪತಿ ಮುಂದೆ ಸತಿ ಸಾವಿತ್ರಿ ತರ ನಟನೆ ಮಾಡಿ ಗಂಡ ನಿದ್ರಿಗ್ ಜಾರಿದ ಮ್ಯಾಗ ಕಲ್ಬೆತ್ತಿನ ತರ ಹೆಜ್ಜೆ ಹಾಕೊಂಡ ಪಕ್ಕದ ಮನೆ ಪರಪುರುಷನೊಂದಿಗೆ ಕಾಮದ ವೀಣೆ ಮೀಟಿಸ್ಕೊಂಡ್ ಬಂದ.
ಲಜ್ಜೆಗೆಟ್ಟ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಗರತಿರ ಸಮಾಜದಾಗ. ತಾಳಿ ಕಟ್ಟಿದ ಪತಿಗೆ ಸುಳ್ಳು ನೆಪ ಹೇಳಿ ಹಳೆ ಮಿಂಡನೊಂದಿಗೆ ಮಲಗಿ ಕಾಮದ ತೀಟೆ ತೀರಿಸಿಕೊಂಡು ಬಂದ ಲಜ್ಜೆಗೆಟ್ಟ ಪಾಪಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಾಗ. ಅಂದ ಮ್ಯಾಗ ನೀನು ನನ್ನೊಂದಿಗೆ ಮೈಸುಖ ಪಡೆದುಕೊಳ್ಳೋದ್ರೊಳಗ ತಪ್ಪೇನಿಲ್ಲ ರೇಖಾ.
ತಪ್ಪು? ತಪ್ಪು ನಿನ್ನದಲ್ವೋ? ನಿನ್ನ ತಪ್ಪು.